ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಪ್ರತಿ ದಂಪತಿಯು ಮಗು ಪಡೆಯುವ ಆನಂದಕ್ಕೆ ಅರ್ಹರು. 10,500ಕ್ಕೂ ಹೆಚ್ಚು ಸುಖಿ ಕುಟುಂಬಗಳು, 200 ಉಚಿತ ಶಿಬಿರಗಳು, ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ, ಮನೆಯಿಂದ ಐವಿಎಫ್.
ನಮಸ್ಕಾರ ವೀಕ್ಷಕರೇ, ಈಗಾಗಲೇ ಹಂಸಲೇಖ ಅವರನ್ನು ಕುರಿತಂತೆ ಸಂಚಿಕೆಗಳನ್ನು ನೀವು ನೋಡ್ತಾ ಇದ್ದೀರಿ. ನಾವು ನಿಮ್ಮಲ್ಲಿ ಮನವಿ ಮಾಡಿಕೊಂಡ ಹಾಗೆ ನಿಮಗೆ ತಿಳಿದಿರುವಂಥ ಮಾಹಿತಿಯನ್ನು ಅಲ್ಲಿ ಹಾಕ್ತಾ ಇದ್ದೀರಿ. ಕಮೆಂಟ್ ರೂಪದಲ್ಲಿ ಕೆಲವು ಸಂದೇಶಗಳನ್ನು ಕೂಡ ಹಾಕಿದ್ದೀರಿ. ಅಲ್ಲಿ ಅನೇಕರು ಅನೇಕ ರೀತಿಯ ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಒಬ್ಬರು ಹಂಸಲೇಖ ಅವರ ಮನೆ ಮಾತು ತೆಲುಗಲ್ವಾ ಅಂತ ಕೇಳ್ತಾರೆ. ಇನ್ನೊಬ್ಬರು Rajkumar ಅವರಿಗೆ ಶ್ರುತಿ ಸಮಸ್ಯೆ ಇತ್ತು ಅಂತ ಹಂಸಲೇಖ ಅವರು ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ, ಆ ಬಗ್ಗೆ ನೀವು ಪ್ರಸ್ತಾಪ ಮಾಡಲೇಬೇಕು ಅಂತ ನಮ್ಮ ಮೇಲೆ ಒತ್ತಡ ಕೂಡ ಹಾಕಿದ್ದಾರೆ. ಇನ್ನೊಬ್ಬರು ಅವರು ನಾದ ಬ್ರಹ್ಮ ಅಲ್ಲ, ಬರೀ ಸಂಗೀತ ನಿರ್ದೇಶಕರು ಅಂತಲೂ ಹೇಳ್ತಾರೆ. ಮತ್ಯಾರೋ ಒಬ್ಬರು ಅವರಿಗೆ ಭಾರತ ರತ್ನ ಪ್ರಶಸ್ತಿ ಸಿಗಬೇಕು ಅಂತಲೂ ಹೇಳ್ತಾರೆ. ನೋಡಿ, ಅಭಿಪ್ರಾಯಗಳು ಯಾವತ್ತೂ ಬೇರೆ ಬೇರೆ ರೀತಿಯಾಗಿರುತ್ತೆ. ಕೆಲವರು ಅತಿಯಾದ ಹೊಗಳಿಕೆಯನ್ನು ಮಾಡ್ತಾರೆ, ಕೆಲವರು ಅತಿಯಾಗಿ ತೆಗಳ್ತಾರೆ, ಅಥವಾ ಈ ಒಂದು ಅವರ ಸಾಧನೆಗೆ ಸಂಬಂಧ ಪಡದೇ ಇರುವಂಥ ಯಾವುದೋ ವಿಚಾರವನ್ನು ತಗೊಂಡು ಅವರನ್ನು ಡಿಗ್ರೇಡ್ ಮಾಡೋದಕ್ಕೆ ಹೋಗ್ತಾರೆ, ಕೆಳಗಿಳಿಸೋದಕ್ಕೆ ಹೋಗ್ತಾರೆ. ಈ ರೀತಿಯ ಬೇಕಾದಷ್ಟು ಪ್ರವೃತ್ತಿಗಳು ನಮ್ಮಲ್ಲಿದೆ. ನಾವು ಹೇಳೋದೇನು ಅಂದರೆ, ಇಲ್ಲಿ ಒಬ್ಬ ಸಂಗೀತ ನಿರ್ದೇಶಕರಾಗಿ, ಕನ್ನಡ ಚಿತ್ರರಂಗದ ಸಂಗೀತ ನಿರ್ದೇಶಕ ಸಾಹಿತಿಯಾಗಿ ನಾವು ಹಂಸಲೇಖ ಅವರನ್ನು ನಿಮಗೆ ಪರಿಚಯಿಸ್ತಾ ಇದ್ದೀವಿ. ಅಲ್ಲಿ ಅವರು ಏನು ಸಾಧನೆ ಮಾಡಿದ್ದಾರೆ ಅನ್ನೋದು ನಮಗೆ ಮುಖ್ಯವಾಗುತ್ತೆ. ಅದೇ ರೀತಿಯಾಗಿ Rajkumar ಹಾಗೂ ಹಂಸಲೇಖ ಅವರ ಮಧ್ಯೆ ಯಾವ ರೀತಿಯ ಒಡನಾಟ ಇತ್ತು ಅದರ ಕುರಿತಂತೆ ಈ ಸಂಚಿಕೆಯಲ್ಲಿ ಬೆಳಕು ಚೆಲ್ಲುವ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಹಂಸಲೇಖ ಅವರು ಹುಟ್ಟಿ ಬೆಳೆದಿದ್ದು ಬೆಂಗಳೂರಿನಲ್ಲೇ. ಹಾಗಂತ ಅವರ ಮಾತೃಭಾಷೆ ತೆಲುಗು ಅಂತ ಒಬ್ಬರು ಹೇಳಿದ್ದಾರೆ. ನಮಗೆ ಇರುವ ಮಾಹಿತಿಯ ಪ್ರಕಾರ ಖಂಡಿತವಾಗಿಯೂ ಅದು ಸುಳ್ಳು ಮಾಹಿತಿ. ಅವರ ಮನೆ ಮಾತು ಕನ್ನಡವೇ. ಇನ್ನು ರಜನಿಕಾಂತ್ ಅವರು ಬೆಂಗಳೂರಿನಲ್ಲೇ ಹುಟ್ಟಿ ಕನ್ನಡವನ್ನೇ ಮಾತಾಡಿಕೊಂಡು ಬೆಳೆದ್ರೂ ಕೂಡ ಅವರ ಮನೆ ಮಾತು ಮರಾಠಿ ಅಂತ ಕೆಲವರು ಅವರು ಮರಾಠಿಗರು ಅಂತ ಹೇಳ್ತಾರೆ. ನೋಡಿ, ಒಬ್ಬೊಬ್ಬರ ಮೂಲ ಒಂದೊಂದು ಪ್ರದೇಶದಲ್ಲಿರುತ್ತೆ, ಅಲ್ಲಿಂದ ಬಂದಿರ್ತಾರೆ. ಹಾಗಂತ ಅವರು ಮನೆ ಮಾತು ಬೇರೆ, ತಾಯಿ ಭಾಷೆ ಬೇರೆ. ನೋಡಿ, ನಮ್ಮ ನಾಗರಾಜ ಶ್ರೌತಿಯವರು ಇತ್ತೀಚೆಗೆ ಅವ್ರನ್ನ ಸಂದರ್ಶನ ಮಾಡಿದಾಗ ಒಂದು ಮಾತು ಹೇಳಿದ್ರು, ನಾವು ತೆಲುಗು ಪ್ರದೇಶದಲ್ಲೇ ಬೆಳೆದವರು, ನಮ್ಮ ಮನೆ ಮಾತು ತೆಲುಗು, ಆದರೆ ನಾವು ಕನ್ನಡಿಗರು, ನಮ್ಮ ತಾಯಿನುಡಿ ಕನ್ನಡ ಅಂತ. ಹಾಗೆ ಮನೆಯಲ್ಲಿ ಬಳಕೆಯಲ್ಲಿ ಯಾವುದೋ ಒಂದು ಭಾಷೆಯನ್ನು ಮಾತಾಡ್ತಾ ಇರ್ಬೋದು ಆ ಪ್ರದೇಶಕ್ಕೆ ತಕ್ಕಂತೆ, ಆದರೆ ನಮ್ಮ ತಾಯಿನುಡಿ ಯಾವುದು ಅಂತ ಕೇಳಿದ್ರೆ ನಾವು ಕನ್ನಡ ನಾಡಿನಲ್ಲಿ ಜನಿಸಿದವರಾದ್ದರಿಂದ ನಮ್ಮ ತಾಯಿ ಭಾಷೆ ಕನ್ನಡ ಅಂತ. ಆ ರೀತಿಯ ಒಂದು ಉನ್ನತವಾದ ಧ್ಯೇಯವನ್ನು ಇಟ್ಕೊಂಡು ನಾವು ಯೋಚನೆ ಮಾಡಿದಾಗ ಈ ರೀತಿಯ ಸಂಕುಚಿತ ಮನೋಭಾವದ ಪ್ರಶ್ನೆಗಳು ಎದುರಾಗೋದಿಲ್ಲ.
ಇನ್ನು ಹಂಸಲೇಖ ಅವರನ್ನು ನಾದಬ್ರಹ್ಮ ಅಂತ ಕರಿತೀರಲ್ಲ ಅಂತ ಕೆಲವರು ಹೇಳ್ತಾರೆ. ಸ್ವಲ್ಪ ಕನ್ನಡ ಚಿತ್ರರಂಗದ ಇತಿಹಾಸವನ್ನು ಕೆದಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಕನ್ನಡದವರೇ ಆದಂಥ ಸಂಗೀತ ನಿರ್ದೇಶಕರು ಆರಂಭದ ದಿನಗಳಲ್ಲಿ ಕೆಲವೇ ಕೆಲವು ಚಿತ್ರಗಳಿಗೆ ಸಂಗೀತ ನಿರ್ದೇಶನ ಮಾಡಿದಂಥವರು. ಮೊದಲನೆಯವರು ಆರ್ ನಾಗೇಂದ್ರರಾಯರು. ಅವರೊಬ್ಬ ನಟರಾಗಿ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಹೆಚ್ಚಾಗಿ ಗುರುತಿಸ್ಕೊಂಡಿದ್ದಾರೆ ಹೊರತು ಸಂಗೀತ ನಿರ್ದೇಶಕರಾಗಿ ಅಲ್ಲ. ಕೆಲವು ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಅವರನ್ನು ಬಿಟ್ಟರೆ ಪಿ ಶಾಮಣ್ಣನವರಿದ್ದರು, ಪದ್ಮನಾಭ ಶಾಸ್ತ್ರಿಗಳಿದ್ದರು, ಹಾರ್ಮೋನಿಯಂ ಶೇಷಗಿರಿರಾವ್ ಇದ್ದರು. ಇವರೆಲ್ಲರೂ ಕೈ ಬೆರಳೆಣಿಕೆಯಷ್ಟು ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದವರು. ಸುಮಾರು 20 ವರ್ಷಗಳು ಕಳೆಯುವಷ್ಟೊತ್ತಿಗೆ 50ರ ದಶಕದಲ್ಲಿ ಕನ್ನಡಕ್ಕೆ ಬೇರೆ ಬೇರೆ ಸಂಗೀತ ನಿರ್ದೇಶಕರ ಆಗಮನ ಆಗುತ್ತೆ. ರಾಜನ್ ನಾಗೇಂದ್ರ ಅವರು, ವಿಜಯ ಭಾಸ್ಕರ್ ಅವರು, ಟಿ.ಜಿ. ಲಿಂಗಪ್ಪ ಅವರು, ಜಿ.ಕೆ. ವೆಂಕಟೇಶ್ ಅವರು, ಇವರೆಲ್ಲರೂ ಏಕಕಾಲದಲ್ಲಿ, ಸರಿಸುಮಾರಾಗಿ ಏಕಕಾಲದಲ್ಲಿ ಕನ್ನಡಕ್ಕೆ ದಕ್ಕಿದಂಥ ಸಂಗೀತ ನಿರ್ದೇಶಕರು. ಇವರಲ್ಲಿ ವಿಜಯ ಭಾಸ್ಕರ್ ಹಾಗೂ ರಾಜನ್ ನಾಗೇಂದ್ರ ಅವರು ಕನ್ನಡ ನಾಡಿನಲ್ಲಿಯೇ ಜನಿಸಿದವರು. ಆದರೆ ಅವರ ಮನೆ ಭಾಷೆ ಯಾವುದಿತ್ತು ಅನ್ನೋದು ನಮಗೆ ಮುಖ್ಯ ಅಲ್ಲ. ಅವರು ಇಲ್ಲಿಯೇ ಹುಟ್ಟಿ ಬೆಳೆದಿದ್ದರಿಂದ ಅವರ ತಾಯಿ ಭಾಷೆ ಕನ್ನಡ. ಆದರೆ ಟಿ.ಜಿ. ಲಿಂಗಪ್ಪ ಹಾಗೂ ಜಿ.ಕೆ. ವೆಂಕಟೇಶ್ ಅವರು ನೆರೆ ನಾಡಿನಿಂದ ಬಂದವರಾದರೂ ಕೂಡ ತಮ್ಮ ಮಾತೃಭಾಷೆಗಿಂತ ಹೆಚ್ಚಾಗಿ ಅವರು ಕೆಲಸ ಮಾಡಿದ್ದು ಕನ್ನಡದಲ್ಲೇ. ಇವರ ನಂತರ ಮತ್ತೊಂದು ಸಂಗೀತ ನಿರ್ದೇಶಕರ ದಂಡು ಕನ್ನಡಕ್ಕೆ ಬರುತ್ತೆ. ಅದು ಎಂ ರಂಗರಾಯರು, ಸತ್ಯಂ ಅವರು, ಆರ್ ರತ್ನ ಅವರು ಹಾಗೂ ಉಪೇಂದ್ರ ಕುಮಾರ್ ಅವರು. ಈ ನಾಲ್ಕು ಜನ ಪರಭಾಷೆಯಿಂದ ಬಂದಂಥವರೇ. ಆದರೆ ಇವರೆಲ್ಲರೂ ತಮ್ಮ ಮಾತೃಭಾಷೆಗಿಂತ ಹೆಚ್ಚಾಗಿ ಕನ್ನಡದಲ್ಲಿಯೇ ಕೆಲಸವನ್ನು ಮಾಡಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನೋಡಿದಾಗ ಒಬ್ಬ ಚಿತ್ರ ಸಾಹಿತಿ ಹಾಗೂ ಸಂಗೀತ ನಿರ್ದೇಶಕರಾಗಿ ಕನ್ನಡಕ್ಕೆ ದಕ್ಕಿದ ಮೊಟ್ಟ ಮೊದಲ ವ್ಯಕ್ತಿ ಹಂಸಲೇಖ ಅವರು. ಹೇಗೆ ಕನ್ನಡದ ಪೂರ್ಣ ಪ್ರಮಾಣದ ಗಾಯಕರಾಗಿ ಒಬ್ಬ ಕನ್ನಡಿಗರಾಗಿ ರಾಜ್ಕುಮಾರ್ ಅವರು ಕನ್ನಡಿಗರ ಮನಸ್ಸಿನಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದ್ದಾರೋ, ಹಾಗೆ ಕನ್ನಡದವರೇ ಆದಂಥ ಒಬ್ಬ ಚಿತ್ರ ಸಾಹಿತಿ ಕಮ್ ಸಂಗೀತ ನಿರ್ದೇಶಕರಾದವರು ಹಂಸಲೇಖ ಅವರು. ನೋಡಿ, ರಾಜ್ಕುಮಾರ್ ಅವರಿಗಿಂತ ಮೊದಲು ಕನ್ನಡಿಗರೇ ಹಾಡ್ತಾ ಇರಲಿಲ್ವಾ? ಖಂಡಿತವಾಗಿಯೂ ಹಾಡ್ತಾ ಇದ್ರು. ಪಿ ಕಾಳಿಂಗರಾಯರಿದ್ದರು, ಹೊನ್ನಪ್ಪ ಭಾಗವತರವರಿದ್ದರು. ಆದರೆ ಅವರೆಲ್ಲರದ್ದು ಒಂದು ರೀತಿಯಾದ ಸೀಮಿತವಾದಂಥ ಒಂದು ಕೆಲಸ, ಕೆಲವೇ ಕಾಲ ಕೆಲವೇ ಚಿತ್ರಗಳಿಗೆ ಅವರು ಹಾಡಿದಂಥದ್ದು. ಆದರೆ ರಾಜ್ಕುಮಾರ್ ಅವರು ಪೂರ್ಣ ಪ್ರಮಾಣದ ಗಾಯಕರಾಗಿ ಕನ್ನಡಿಗರಾಗಿ ನೆಲೆಗೊಂಡಂಥ ಒಬ್ಬ ಗಾಯಕರು. ಅದೇ ರೀತಿಯಲ್ಲಿ ಕನ್ನಡದವರೇ ಆಗಿ ಚಿತ್ರ ಸಾಹಿತಿ ಹಾಗೂ ಸಂಗೀತ ನಿರ್ದೇಶಕರಾಗಿ ನೆಲೆಗೊಂಡವರು ಹಂಸಲೇಖ ಅವರು. ಇನ್ನು ಒಬ್ಬ ವೀಕ್ಷಕರು ಎತ್ತಿರುವ ಪ್ರಶ್ನೆ, ರಾಜಕುಮಾರ್ ಅವರಿಗೆ ಶ್ರುತಿ ಸಮಸ್ಯೆ ಇತ್ತು ಅಂತ ಒಂದು ಕಾರ್ಯಕ್ರಮದಲ್ಲಿ ಹಂಸಲೇಖ ಅವರು ಹೇಳಿದ್ದಾರೆ, ಇದರ ಬಗ್ಗೆ ನೀವು ಪ್ರಸ್ತಾಪ ಮಾಡಲೇಬೇಕು, ಇದು ಸರಿನಾ ತಪ್ಪಾ ಅಂತ ಕೇಳಿದ್ದಾರೆ. ನೋಡಿ, ರಾಜಕುಮಾರ್ ಅವರು ಹಾಗೂ ಹಂಸಲೇಖ ಅವರು ಇಬ್ಬರು ಸಂಗೀತವನ್ನು ಶಾಸ್ತ್ರೀಯವಾಗಿ ಕಲ್ತಿರುವಂಥವ್ರು. ಅವರವರಿಗೆ ಆ ವಿಚಾರ ಗೊತ್ತೇ ಹೊರತು ಸಂಗೀತದ ಬಗ್ಗೆ ನನಗೆ ಶಾಸ್ತ್ರೀಯವಾದ ಜ್ಞಾನ ಇಲ್ಲ. ರಾಜಕುಮಾರ್ ಅವರಿಗೆ ಶ್ರುತಿಯಲ್ಲಿ ಸಮಸ್ಯೆ ಇತ್ತು ಅಂತ ಹಂಸಲೇಖ ಅವರು ಹೇಳಿದ್ದಾರೆ ಅಂತ ನೀವು ಹೇಳ್ತೀರಿ. ಆದರೆ ಅದು ಏನು ಸಮಸ್ಯೆ ಇತ್ತು ಅನ್ನೋದು ಅಲ್ಲಿ ಚರ್ಚಿತವಾಗಿಲ್ಲ. ಹಂಸಲೇಖ ಅವರು ನಮ್ಮ ಜೊತೆಯಲ್ಲಿಯೇ ಇದ್ದಾರೆ. ಇವತ್ತೆಲ್ಲ ನಾಳೆ ಆ ಒಂದು ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳುವಂಥ ಪ್ರಯತ್ನವನ್ನು ಖಂಡಿತವಾಗಿಯೂ ನಾವು ಮಾಡ್ತೀವಿ. ಆದರೆ ಈ ರೀತಿಯ ಹೇಳಿಕೆಗಳು ಯಾಕೆ ಬರುತ್ತೆ ಅಂದರೆ, ನೋಡಿ, ಹಿಂದೆ ನಾವು ಇಳೆಯರಾಜ ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ಮಾಡಿದಾಗ ಅಲ್ಲಿ ಪಿ ಸುಶೀಲಾ ಅವರು ಯಾವುದೋ ಒಂದು ಸಂದರ್ಭದಲ್ಲಿ ಇಳೆಯರಾಜ ಅವರ ಗಿಟಾರ್ ವಾದನ ಸರಿ ಇರಲಿಲ್ಲ ಅಂತ ಒಂದು ಕಮೆಂಟನ್ನು ಮಾಡಿದ್ದಕ್ಕಾಗಿ ಮುಂದೆ ಕೆಲವು ಕಾಲ ಅವರು ಪಿ ಸುಶೀಲಾ ಅವರಿಗೆ ಹೆಚ್ಚು ಅವಕಾಶಗಳನ್ನು ಕೊಟ್ಟಿರಲಿಲ್ಲ. ಆಮೇಲೆ ಆ ತಪ್ಪು ಕಲ್ಪನೆ ದೂರವಾಗಿ ಅವರಿಬ್ಬರು ಒಟ್ಟಿಗೆ ಕೆಲಸ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು ಅಂತಲೂ ಹೇಳಿದ್ದೀವಿ. ಇದೇ ಇಳೆಯರಾಜ ಅವರು ಯಾರೇ ಕೂಗಾಡಲಿ ಹಾಡನ್ನು ಪಿ ಬಿ ಶ್ರೀನಿವಾಸ್ ಅವರ ಹತ್ರ ಹಾಡಿಸ್ಬೇಕು ಅಂದಾಗ ಆ ಹಾಡಿನ ಧಾಟಿಗೆ ಪಿ ಬಿ ಶ್ರೀನಿವಾಸ್ ಅವರು ಸರಿ ಹೋಗೋದಿಲ್ಲ, ಬೇರೊಬ್ಬರಿಂದ ಹಾಡಿಸೋಣ ಅಂತ ಹೇಳಿದ್ದನ್ನು ನಾವು ಪ್ರಸ್ತಾಪ ಮಾಡಿದ್ದೀವಿ. ಹಾಗಂತ ಹೇಳಿ ಪಿ ಬಿ ಶ್ರೀನಿವಾಸ್ ಅವರ ಬಗ್ಗೆ ಇಳೆಯರಾಜ ಅವರು ಈ ರೀತಿಯಾಗಿ ಕಮೆಂಟ್ ಮಾಡಿದ್ದಾರೆ ಅಂತ ಅಲ್ಲ. ಪಿ ಬಿ ಶ್ರೀನಿವಾಸ್ ಅವ್ರಿಗೂ ಸಾಮರ್ಥ್ಯವೂ ಇತ್ತು, ಮಿತಿಗಳೂ ಇತ್ತು, ಅದನ್ನು ಅವರು ಅಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ. ಇನ್ನು ರಾಜ್ಕುಮಾರ್ ಹಾಗೂ ಹಂಸಲೇಖ ಅವರನ್ನು ಕುರಿತಂತೆ ಒಂದು ಹೋಲಿಕೆಯನ್ನು ನೋಡೋದು ಅಂದರೆ, ನೋಡಿ, ರಾಜ್ಕುಮಾರ್ ಅವರು ತಾವೇ ಸ್ವತಃ ಗಾಯಕರಾದ್ದರಿಂದ ತಮ್ಮ ಹಾಡುಗಳನ್ನು ತಾವೇ ಹಾಡ್ತಾ ಇದ್ದಿದ್ದರಿಂದ ಅವರಿಗೆ ಆ ಹಾಡಿನ ಧ್ವನಿ ಮುದ್ರಣ ಕಾಲದಲ್ಲಿ ಮುಂದೆ ನಾನೇ ಇದಕ್ಕೆ ಅಭಿನಯಿಸ್ತೀನಿ ಅನ್ನುವ ಒಂದು ಪ್ರಜ್ಞೆ ಇದ್ದಿದ್ದರಿಂದಾಗಿ ಅವರು ಆ ಹಾಡಿಗೆ ಒಂದು ವಿಶೇಷವಾದ ಮೆರುಗನ್ನು ನೀಡ್ತಾ ಇದ್ದರು. ಅದನ್ನೆಲ್ಲವನ್ನು ಮುಂದೆ ತಮ್ಮ ಅಭಿನಯದಲ್ಲಿ ಮತ್ತೊಂದು ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದರು. ಇದನ್ನು ನಾವು ಹಿಂದೆ ಅನೇಕ ಸಾರಿ ಹೇಳಿದ್ದೀವಿ. ಅದೇ ರೀತಿಯಲ್ಲಿ ಹಂಸಲೇಖ ಅವರು ತಾವೇ ಸಂಗೀತ ನಿರ್ದೇಶಕರಾಗಿ ತಾವೇ ಸಾಹಿತ್ಯವನ್ನು ರಚನೆ ಮಾಡ್ತಾ ಇದ್ದಿದ್ದರಿಂದ ಅವರಿಗೆ ಮತ್ತೊಬ್ಬ ಚಿತ್ರ ಸಾಹಿತಿಯಿಂದ ಬರೆಸಿ ತಾವು ಸಂಯೋಜನೆ ಮಾಡಿದ ರಾಗಕ್ಕೆ ಆ ಮೀಟರನ್ನೆಲ್ಲ ಕೂರಿಸೋದು ಈ ರೀತಿಯ ಒಂದು ಗೋಜಲುಗಳಿರಲಿಲ್ಲ. ಅದರಿಂದಾಗಿ ಅವರು ಉತ್ಕೃಷ್ಟವಾದ ರಚನೆಗಳನ್ನು ಕೊಡೋದಕ್ಕೆ ಸಾಧ್ಯವಾಯಿತು. ಇನ್ನು ಕೆಲವರು ಹೇಳ್ತಾರೆ, ರಾಜ್ಕುಮಾರ್ ಅವರ ಸಂಸ್ಥೆಯಲ್ಲಿ ಅವರು ಸ್ವತಂತ್ರವಾಗಿ ಚಿತ್ರಗಳನ್ನು ನಿರ್ಮಾಣ ಮಾಡೋದಕ್ಕೆ ಆರಂಭ ಮಾಡಿದ ಮೇಲೆ ಜೊತೆಗೆ ಬೇರೆ ನಿರ್ಮಾಪಕರ ಚಿತ್ರದಲ್ಲಿ ಅಭಿನಯಿಸಿದರೂ ಕೂಡ ತುಂಬ ಎಚ್ಚರಿಕೆಯಿಂದ ಆಯ್ಕೆಗಳನ್ನು ಮಾಡ್ಕೋತಾ ಇದ್ದರು ಅನ್ನುವ ಕಾಲಘಟ್ಟದಲ್ಲಿ ಹಂಸಲೇಖ ಅವರು ಡಬಲ್ ಮೀನಿಂಗ್ ಹಾಡುಗಳನ್ನು ಬರೀತಾರೆ, ಹಾಗಾಗಿ ಅವರನ್ನು ರಾಜ್ಕುಮಾರ್ ಅವರ ಸಂಸ್ಥೆಯಿಂದ ಸ್ವಲ್ಪ ದೂರ ಇಟ್ಟಿದ್ದರು ಅನ್ನುವಂಥ ಅಭಿಪ್ರಾಯವನ್ನು ಕೂಡ ಅನೇಕ ಕಡೆಗಳಲ್ಲಿ ಅನೇಕರು ವ್ಯಕ್ತಪಡಿಸಿದ್ದಾರೆ. ಆದರೆ ಇದು ಕೂಡ ಸತ್ಯಕ್ಕೆ ದೂರವಾದಂಥ ಒಂದು ವಿಚಾರ. ಯಾಕೆಂದರೆ ಹಂಸಲೇಖ ಅವರು ಅನಿವಾರ್ಯವಾಗಿ ಡಬಲ್ ಮೀನಿಂಗ್ ಹಾಡುಗಳನ್ನು ಬರೆದಿದ್ದುಂಟು, ಅದಕ್ಕೆ ಸಂಗೀತ ಸಂಯೋಜನೆಯನ್ನು ಮಾಡಿದ್ದುಂಟು. ಆದರೆ ತಮ್ಮ ನಿಜವಾದ ತಾಕತ್ತು ಏನು ಅನ್ನೋದನ್ನು ಕೂಡ ಅವರು ಅನೇಕ ಗೀತೆಗಳ ಮೂಲಕ ತೋರಿಸಿದ್ದುಂಟು. ರಾಜ್ಕುಮಾರ್ ಅವರಿಗೆ ಎರಡನ್ನೂ ಒಟ್ಟಿಗೆ ನೋಡುವಂಥ ಒಂದು ದೃಷ್ಟಿ ಇದ್ದಿದ್ದರಿಂದಾಗಿ ಅವರು ಕೂಡ ಮುಂದೆ ತಮ್ಮ ಸಂಸ್ಥೆಯ ಚಿತ್ರಗಳಿಗೆ ಹಂಸಲೇಖ ಅವರನ್ನು ಆರಿಸ್ಕೊಳ್ತಾರೆ. ಇನ್ನೂ ಒಂದು, ನೀವು ಇಸುವಿಗಳನ್ನು ನೋಡಿದ್ರೆ, ಆ ಕಾಲಘಟ್ಟವನ್ನು ನೋಡಿದ್ರೆ ಗೊತ್ತಾಗುತ್ತೆ. ನಾವು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ ಹಾಗೆ 14 ವರ್ಷಗಳ ವನವಾಸವನ್ನು ಮುಗಿಸಿ ಹಂಸಲೇಖ ಅವರು ಒಂದು ಟ್ರ್ಯಾಕಿಗೆ ಬಂದಿದ್ದೇ 1987ರಲ್ಲಿ ಪ್ರೇಮಲೋಕ ಚಿತ್ರದ ಮೂಲಕ. ಆ ಹೊತ್ತಿಗೆ ರಾಜ್ಕುಮಾರ್ ಅವರ 199 ಚಿತ್ರಗಳು ಬಿಡುಗಡೆ ಆಗೋಗಿತ್ತು. ಅದಾದ ಮೇಲೆ ಅವರು ಅಭಿನಯಿಸಿದ್ದು ಕೇವಲ 9 ಚಿತ್ರಗಳಲ್ಲಿ. ಅದು ಕೂಡ ಕೆಲವೊಮ್ಮೆ ವರ್ಷಗಟ್ಟಲೆ ಗ್ಯಾಪ್ ಇರ್ತಾಯಿತ್ತು, 2-3 ವರ್ಷ ಚಿತ್ರಗಳನ್ನೇ ಮಾಡ್ತಾ ಇರಲಿಲ್ಲ. ಇಷ್ಟಾಗಿ ಕೂಡ ಆ 9 ಚಿತ್ರಗಳಲ್ಲಿ ಹಂಸಲೇಖ ಅವರು 3 ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ರಾಜ್ಕುಮಾರ್ ಅವರು ಹಂಸಲೇಖ ಅವರ ಸಂಯೋಜನೆಯನ್ನು, ಅವರು ಬರೆದಿರುವಂಥ ಹಾಡನ್ನು ಕೂಡ ಮುಕ್ತ ಕಂಠದಿಂದ ಮೆಚ್ಚಿಕೊಂಡಿದ್ದಾರೆ. ನೋಡಿ, 1988ರಲ್ಲಿ ರಣಧೀರ ತೆರೆಗೆ ಬರುತ್ತೆ. ಆ ಹೊತ್ತಿಗಾಗಲೇ ಪ್ರೇಮಲೋಕ ಇತಿಹಾಸವನ್ನು ನಿರ್ಮಾಣ ಮಾಡಿರುತ್ತೆ. ಹೀಗೆ ಒಂದಾದರ ಮೇಲೊಂದರಂತೆ ravichandran ಅವರ ಸಿನಿಮಾಗಳು ಹಂಸಲೇಖ ಅವರ ಒಂದು ಜುಗಲ್ಬಂದಿಯಿಂದ ಗೆಲ್ತಾ ಹೋದಾಗ Rajkumar ಅವರ ಸುಪುತ್ರ ಶಿವರಾಜ್ ಕುಮಾರ್ ಅವರು ಕೂಡ ರಣರಂಗ ಚಿತ್ರದಲ್ಲಿ ಅಭಿನಯಿಸ್ತಾರೆ. ಆ ಚಿತ್ರಕ್ಕೆ ಮೊದಲ ಬಾರಿಗೆ ಹಂಸಲೇಖ ಅವರನ್ನು ಸಂಗೀತ ನಿರ್ದೇಶಕರನ್ನಾಗಿ ಹಾಗೂ ಸಾಹಿತಿಯನ್ನಾಗಿ ಆರಿಸ್ಕೊಳ್ತಾರೆ. ಇದಾದ ಒಂದೇ ವರ್ಷದ ನಂತರ ಅಂದರೆ 1989ರಲ್ಲಿ ಪರಶುರಾಮ್ ಚಿತ್ರಕ್ಕೆ ರಾಜ್ಕುಮಾರ್ ಅವರು ನಾಯಕರಾಗಿದ್ದಂಥ ಪರಶುರಾಮ್ ಚಿತ್ರಕ್ಕೆ ಹಂಸಲೇಖ ಅವರು ಸಂಗೀತ ನಿರ್ದೇಶಕರಾಗಿ ಬರ್ತಾರೆ. ಅದಾದ ಮೇಲೆ 1993ರಲ್ಲಿ ಆಕಸ್ಮಿಕ ಚಿತ್ರ ಬರುತ್ತೆ. ಆ ಚಿತ್ರದಲ್ಲಿ ರಾಜ್ಕುಮಾರ್ ಹಾಗೂ ಹಂಸಲೇಖ ಅವರ ಜುಗಲ್ಬಂದಿಯನ್ನು ನಾವು ನೋಡಿದ್ದೀವಿ. ಇನ್ನು ಇಸುವಿ 2000ದಲ್ಲಿ ಬಂದಂಥ ರಾಜ್ಕುಮಾರ್ ಅವರ ಕೊನೆಯ ಚಿತ್ರ ಶಬ್ದವೇದಿ, ಆ ಚಿತ್ರಕ್ಕೆ ಕೂಡ ಹಂಸಲೇಖ ಅವರೇ ಸಂಗೀತ ನಿರ್ದೇಶನವನ್ನು ಮಾಡುವ ಮೂಲಕ ಒಂದು ಇತಿಹಾಸವನ್ನು ಬರೆದಿದ್ದಾರೆ. ಹಂಸಲೇಖ ಹಾಗೂ ರಾಜ್ಕುಮಾರ್ ಅವರ ಮೊದಲ ಭೇಟಿ ನಡೆದಿದ್ದು ರಾಹುಚಂದ್ರ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಅಂತ ಒಂದು ಮಾಹಿತಿ ಇದೆ. ರಾಹುಚಂದ್ರ ಚಿತ್ರದ ಚಿತ್ರೀಕರಣ ನಡೀತಾ ಇದ್ದ ಸ್ಟುಡಿಯೋದಲ್ಲೇ ಮತ್ತೊಂದು ಫ್ಲೋರ್ನಲ್ಲಿ ರಾಜ್ಕುಮಾರ್ ಅವರ ಒಂದು ಚಿತ್ರ ನಡೀತಾ ಇತ್ತು. ಅಲ್ಲಿಗೆ ಹಂಸಲೇಖ ಹಾಗೂ ಅವರ ಸಂಗಡಿಗರು ಕೆಲವರು ಹೋಗ್ತಾರೆ. ರಾಜ್ಕುಮಾರ್ ಅವರು ಎಂದಿನಂತೆ ಯಾರೇ ಬಂದರೂ ತುಂಬ ಆತ್ಮೀಯತೆಯಿಂದ ಮಾತಾಡಿಸ್ತಾರೆ. ಆಗ ಹಂಸಲೇಖ ಅವರ ಜೊತೆಯಲ್ಲಿ ಅವರ ಸ್ನೇಹಿತರಾದಂಥ ಜಯದೇವ ಎನ್ನುವರು ಒಬ್ಬರು ಇರ್ತಾರೆ. ಅವರ ತಂದೆ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಕಲಾ ನಿರ್ದೇಶಕರಾಗಿದ್ದವರಂತೆ. ಹಾಗಾಗಿ ಮಾತಿನ ಮಧ್ಯದಲ್ಲಿ ಅವರು ನಮ್ಮ ತಂದೆಯವರು ಚಿತ್ರರಂಗದಲ್ಲಿ ಇದ್ದವರು ಅಂತ ಹೇಳಿದಾಗ ರಾಜ್ಕುಮಾರ್ ಅವರು ಒಂದೆರಡು ನಿಮಿಷ ಕಣ್ಣು ಮುಚ್ಚಿ ಯೋಚನೆ ಮಾಡಿ, ಆಹಾ ಇಂಥವರ ಮಕ್ಕಳ ನೀವು ಅಂತ ಹೇಳಿ ಅವರ ತಂದೆಯವರನ್ನು ಕೂಡ ನೆನಪಿಸಿಕೊಳ್ತಾರೆ. ಆಗ ಈ ತಂಡದವರಿಗೆ ಆಶ್ಚರ್ಯವಾಗುತ್ತೆ, ಎಷ್ಟು ದೊಡ್ಡ ಕಲಾವಿದರು, ನೂರಾರು ಚಿತ್ರಗಳಲ್ಲಿ ಅಭಿನಯಿಸಿದ ಮೇಲೆ ಕೂಡ ಎಷ್ಟೋ ವರ್ಷಗಳ ಹಿಂದಿನ ಒಬ್ಬ ವ್ಯಕ್ತಿಯನ್ನು ಕೂಡ ತಮ್ಮ ಜೊತೆ ಕೆಲಸ ಮಾಡಿದವರನ್ನು ಜ್ಞಾಪಕ ಇಟ್ಕೊಂಡಿದ್ದಾರಲ್ಲ ರಾಜ್ಕುಮಾರ್ ಅಂತ. ಈ ಘಟನೆಯನ್ನು ಕೂಡ ನನಗೆ ಎನ್.ಇ. ಶ್ರೀಕಂಠಯ್ಯನವರೇ ಹೇಳಿದ್ದು. ಇದಾದ ಮೇಲೆ ಯಾವಾಗ ರಾಜ್ಕುಮಾರ್ ಅವರ ಬ್ಯಾನರ್ನಲ್ಲಿ ಹಂಸಲೇಖ ಅವರು ಸಂಗೀತ ನಿರ್ದೇಶನವನ್ನು ಮಾಡಿದ್ರು ಅನ್ನೋದಕ್ಕೆ ಈಗಾಗಲೇ ನಾನು ನಿಮಗೆ ಅಂಕಿಅಂಶಗಳನ್ನು ಕೊಟ್ಟಿದ್ದೀನಿ. ಅವರು ಪ್ರವರ್ಧಮಾನಕ್ಕೆ ಬಂದಂಥ ಪ್ರೇಮಲೋಕ ಚಿತ್ರದ ಸಂದರ್ಭದಲ್ಲಿಯೇ ಅವರು ರಾಜ್ಕುಮಾರ್ ಕ್ಯಾಂಪ್ಗೆ ಕೂಡ ಎಂಟ್ರಿಯನ್ನು ಪಡಿತಾರೆ. ಅಲ್ಲಿ ಕೂಡ ಹಾಡುಗಳನ್ನು ಸಂಯೋಜನೆ ಮಾಡ್ತಾ ಹೋಗ್ತಾರೆ, ಬರೀತಾ ಹೋಗ್ತಾರೆ. ಇದಲ್ಲದೆ ರಾಜ್ಕುಮಾರ್ ಅವರು ತಾವು ಅಭಿನಯಿಸದೇ ಇರುವ ಚಿತ್ರಗಳಲ್ಲಿ, ಅಂದರೆ ಬೇರೆಯವರ ಚಿತ್ರಗಳಿಗೆ ಕೂಡ ಬೇರೆ ಕಲಾವಿದರಿಗೆ ಹಾಡುವ ಸಂದರ್ಭ ಬಂದಾಗ ಅಥವಾ ಹಿನ್ನೆಲೆಯ ಒಂದು ಹಾಡನ್ನು ಹಾಡುವ ಸಂದರ್ಭ ಬಂದಾಗ ರಾಜ್ಕುಮಾರ್ ಅವರ ಕಂಠವನ್ನು ಸಮರ್ಥವಾಗಿ ಬಳಸ್ಕೊಂಡಂಥವರು ಹಂಸಲೇಖ ಅವರು. ವಾಸ್ತವವಾಗಿ ರಾಜ್ಕುಮಾರ್ ಅವರ ಬ್ಯಾನರ್ನ ಒಂದು ಬಹುಮುಖ್ಯವಾದ ಚಿತ್ರ ಜನ್ಮದ ಜೋಡಿ.
ಆ ಚಿತ್ರಕ್ಕೆ ಕೂಡ ಮೊದಲಿಗೆ ಹಂಸಲೇಖ ಅವರನ್ನೇ ಆಯ್ಕೆ ಮಾಡಿರ್ತಾರೆ. ಆದರೆ ಅದೇ ದಿನಗಳಲ್ಲಿ ಹಂಸಲೇಖ ಅವರು ಸುಗ್ಗಿ ಚಿತ್ರದಲ್ಲಿ ತುಂಬ ತೊಡಗಿಕೊಂಡಿದ್ದರಿಂದಾಗಿ ತಮಗೆ ಒಂದು ರೀತಿಯಲ್ಲಿ ಏಕಾಗ್ರತೆಗೆ ಭಂಗ ಬರುತ್ತೆ ಅನ್ನುವ ಕಾರಣಕ್ಕಾಗಿ ಅವರು ಆ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಲ್ಲ. ಅದರ ಬದಲಿಗೆ ಅವರ ಶಿಷ್ಯರಾದಂಥ ವಿ ಮನೋಹರ್ ಅವರು ಅದಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡ್ತಾರೆ. ಇನ್ನು ನಾನು ಆಗಲೇ ಹೇಳಿದಂಥ ಆಕಸ್ಮಿಕ ಚಿತ್ರದ ಸಂಗೀತ ನಿರ್ದೇಶನವನ್ನು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಇವತ್ತು ಕನ್ನಡದಲ್ಲಿ ಅಧಿಕೃತವಾದ ನಾಡಗೀತೆ ಜೈ ಭಾರತ ಜನನಿಯ ತನುಜಾತ ಇರಬಹುದು, ಆದರೆ ಕನ್ನಡ ಚಿತ್ರರಸಿಕರ ಪಾಲಿಗೆ ಒಂದು ನಾಡಗೀತೆಯ ರೂಪದಲ್ಲೇ ಪ್ರತಿಷ್ಠಾಪಿತವಾಗಿರುವಂಥ ಒಂದು ಗೀತೆ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಆ ಗೀತೆಯಲ್ಲಿ ನೋಡಿ, ಬದುಕಿದು ಜಟಕಾ ಬಂಡಿ, ಇದು ವಿಧಿಯೋಡಿಸುವ ಬಂಡಿ ಎನ್ನುವ ಸಾಲುಗಳು ಕೂಡ ಬರುತ್ತೆ. ಅಂದರೆ ಮಂಕುತಿಮ್ಮನ ಕಗ್ಗದಲ್ಲಿ DVG ಅವರು ಬಳಸಿರುವಂಥ ಸಾಲುಗಳನ್ನು ಕೂಡ ಇಲ್ಲಿ ಹಂಸಲೇಖ ಅವರು ಬಳಸ್ತಾರೆ. ಅಂದರೆ ಹಂಸಲೇಖ ಅವರ ಸಾಹಿತ್ಯ ಜ್ಞಾನ, ದಾಸರ ಪದಗಳಿಂದ ತೆಗೆದುಕೊಂಡಂಥ ಕೆಲವು ಸ್ಫೂರ್ತಿ, ಇನ್ನು ವಚನಕಾರರಿಂದ ಪಡೆದಿರುವಂಥದ್ದು, ಜೊತೆಗೆ ಕನ್ನಡದ ಕವಿಗಳ ಸಾಲುಗಳು, ಇವೆಲ್ಲವೂ ಪ್ರಭಾವ ಬೀರಿ ಅವರು ಉತ್ತಮವಾದ ಒಂದು ಸಾಹಿತ್ಯವನ್ನು ಕನ್ನಡ ಚಿತ್ರರಂಗಕ್ಕೆ ಕೊಡೋದಕ್ಕೆ ಸಾಧ್ಯವಾಯಿತು. ಆಕಸ್ಮಿಕ ಚಿತ್ರದಲ್ಲಿ ಒಂದು ಶೋಕಗೀತೆ ಇದೆ. ಬಾಳುವಂಥ ಹೂವೇ ಬಾಡುವಾಸೆಯೇಕೆ. Raj Kumar ಅವರು ಹಂಸಲೇಖ ಅವರ ಆ ಭಾವಕ್ಕೆ ತಕ್ಕುದಾಗಿ ಅದ್ಭುತವಾಗಿ ಈ ಹಾಡನ್ನು ಹಾಡಿದ್ದಾರೆ. ಇದರ ರೆಕಾರ್ಡಿಂಗ್ ಸಂದರ್ಭದಲ್ಲಿ Raj Kumar ಅವರು ತುಂಬ ಆಶ್ಚರ್ಯದಿಂದ ಹಂಸಲೇಖ ಅವರನ್ನು ಕೇಳಿದ್ರಂತೆ, ಇಷ್ಟು ಚಿಕ್ಕ ವಯಸ್ಸಿಗೆ ನಿಮಗೆ ಇಷ್ಟೊಂದು ವೈರಾಗ್ಯ ಯಾಕೆ ಅಂತ. ಅಂದರೆ ಆ ಸನ್ನಿವೇಶಕ್ಕೆ ಆ ವೈರಾಗ್ಯ ಬೇಕಾಗಿತ್ತು, ಅದಕ್ಕಾಗಿ ಅವರು ಆ ಹಾಡಿನಲ್ಲಿ ಆ ಭಾವವನ್ನು ತಂದಿರ್ತಾರೆ. ಇನ್ನು ಆಗುಂಬೆಯ ಪ್ರೇಮ ಸಂಜೆಯ ಹಾಡನ್ನು ಎಷ್ಟು ಅದ್ಭುತವಾಗಿ ಅವರು ಸಂಯೋಜನೆ ಮಾಡಿದ್ದಾರೆ ಅಂದರೆ ನೋಡಿ, ಹಾಡಿಗೆ ಮಹತ್ವ ಇರಬೇಕು, ಹಾಡುಗಾರ ಹಾಡೋದು ನಮಗೆ ಕೇಳಿಸ್ಬೇಕು, ಅದಕ್ಕೆ ಪೂರಕವಾಗಿ ಸಂಗೀತ ಬರಬೇಕು. ಸಂಗೀತವೇ ಅಬ್ಬರವಾಗಿ ಅಲ್ಲಿ ಮಧ್ಯದಲ್ಲಿ ಏನು ಸಾಲುಗಳಿದೆ ಅನ್ನೋದೇ ನಮಗೆ ಗೊತ್ತಾಗದೇ ಇರೋ ರೀತಿಯಲ್ಲಿ ಇರಬಾರದು. ಆದರೆ ಹಂಸಲೇಖ ಅವರು ಕೂಡ ಆ ರೀತಿಯ ಸದ್ದು ಗದ್ದಲದ ಹಾಡುಗಳನ್ನು ಎಷ್ಟೋ ಕಂಪೋಸ್ ಮಾಡಿದ್ದಾರೆ. ಅಂದರೆ ನಿರ್ಮಾಪಕರು ನಿರ್ದೇಶಕರು ಕೇಳಿದಂಥದ್ದನ್ನು ಸಂಗೀತ ನಿರ್ದೇಶಕರು ಕೊಡಬೇಕಾಗತ್ತೆ. ಆದರೆ ಯಾವಾಗ ನಿರ್ಮಾಪಕ ನಿರ್ದೇಶಕರಲ್ಲಿ ಒಂದು ಸದಭಿರುಚಿ ಇರುತ್ತೋ ಆಗ ಇಂಥ ಹಾಡುಗಳು ಹುಟ್ಟೋದಕ್ಕೆ ಅವಕಾಶ ಆಗುತ್ತೆ. ಇನ್ನು ಇದೇ ಆಕಸ್ಮಿಕ ಚಿತ್ರದಲ್ಲಿ ಸಾಂದರ್ಭಿಕವಾಗಿ ಒಂದು ರಂಗಗೀತೆಯನ್ನು ಬಳಸಬೇಕು ಅಂತ Raj Kumar ಹಾಗೂ ಹಂಸಲೇಖ ಅವರು ಸಮಾಲೋಚನೆ ಮಾಡಿದಾಗ ಅಲ್ಲಿ Raj Kumar ಅವರ ತಂದೆ ಪುಟ್ಟಸ್ವಾಮಯ್ಯನವರು ಹಾಡ್ತಾ ಇದ್ದಂಥ ಒಂದು ರಂಗಗೀತೆಯನ್ನು ಅಲ್ಲಿ ಸಮರ್ಥವಾಗಿ ಬಳಸ್ಕೊಂಡಿರುವಂಥ ಉದಾಹರಣೆ ಕೂಡ ಇದೆ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಇತಿಹಾಸವನ್ನೇ ನಿರ್ಮಾಣ ಮಾಡಿದಂಥ ಓಂ ಚಿತ್ರ, ಶಿವರಾಜ್ ಕುಮಾರ್ ಅವರ ನಾಯಕತ್ವದ ಚಿತ್ರ, ಉಪೇಂದ್ರ ಅವರ ನಿರ್ದೇಶನದ ಚಿತ್ರ. ಈ ಚಿತ್ರಕ್ಕೆ ಹಂಸಲೇಖ ಅವರು ನೀಡಿರುವ ಸಂಗೀತ ಹಾಗೂ Raj Kumar ಅವರಿಂದ ಹಾಡಿಸಿರುವಂಥ ಹಾಡು ಅವು ಕೂಡ ಚಿತ್ರದ ಯಶಸ್ಸಿಗೆ ಬಹುಮುಖ್ಯವಾದ ಕಾರಣವಾಗಿದೆ. ನೋಡಿ, ವೀಕ್ಷಕರೊಬ್ಬರು ಹಂಸಲೇಖ ಅವರು Rajkumar ಅವರಿಗೆ ಶ್ರುತಿ ಸಮಸ್ಯೆ ಇತ್ತು ಅಂತ ಹೇಳಿದ್ದಾರೆ ಅನ್ನುವ ವಿಚಾರವನ್ನು ನಾನು ಈಗಾಗಲೇ ಪ್ರಸ್ತಾಪ ಮಾಡಿದ್ದೀನಿ. ಅದರ ಪೂರ್ತಿ ಸತ್ಯಾಸತ್ಯತೆಗಳನ್ನು ಮುಂದೆ ತಿಳ್ಕೊಳ್ಳುವಂಥ ಅವಕಾಶ ಬರಬಹುದು, ಅಥವಾ ಈ ಒಂದು ಸಂಚಿಕೆಯನ್ನು ನೋಡಿದ ಮೇಲೆ ಆ ಸಂದರ್ಭದ ಬಗ್ಗೆ ಹೆಚ್ಚು ತಿಳಿದಿರುವಂಥವ್ರು ಯಾರಾದರೂ ಇಲ್ಲಿ ಕಮೆಂಟ್ ರೂಪದಲ್ಲಿ ಹಾಕಬಹುದು, ಅಥವಾ ಸಂಗೀತದಲ್ಲಿ ಪಳಗಿರುವಂಥ ಅನೇಕ ವಿದ್ವಾಂಸರಿದ್ದಾರೆ, ಅವರು ಕೂಡ ನಮ್ಮ ಸಂಪರ್ಕದಲ್ಲಿರೋದ್ರಿಂದ ಅವರನ್ನು ಕೇಳಿ ಆ ಪ್ರಶ್ನೆಗೆ ಉತ್ತರವನ್ನು ಪಡ್ಕೊಂಡು ಮುಂದಿನ ಸಂಚಿಕೆಯಲ್ಲಿ ಖಂಡಿತವಾಗಿಯೂ ಹೇಳ್ತೀವಿ. ಆದರೆ Rajkumar ಅವರೇ ತಮ್ಮ ಒಂದು ರೀತಿಯಲ್ಲಿ ತಮ್ಮ ಸಂಗೀತದ ಗುರು ಅಂತ ಕೂಡ ಹಂಸಲೇಖ ಅವರು ಒಂದು ಸಂದರ್ಭದಲ್ಲಿ ಹೇಳಿದ್ದಾರೆ. ಇದನ್ನು ಹಿಂದೆ ಒಂದು ಸಂಚಿಕೆಯಲ್ಲಿ ಹೇಳಿದ್ದೀವಿ, ಇಲ್ಲಿ ಕೂಡ ಸಂಕ್ಷಿಪ್ತವಾಗಿ ಅದನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಭಕ್ತ Ambarish ಚಿತ್ರಕ್ಕೆ ಒಂದು ಕಂದಪದ್ಯವನ್ನು ಬರೀಬೇಕಾಗಿರುತ್ತೆ. ಹಂಸಲೇಖ ಅವರಿಗೆ ಒಂದು ಆಸೆ ಇರುತ್ತೆ. ಬಬ್ರುವಾಹನ ಚಿತ್ರದಲ್ಲಿ ಹುಣಸೂರು ಕೃಷ್ಣಮೂರ್ತಿಯವರು ಬರೆದಂಥ ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ, ಅದನ್ನು ಮೀರಿಸುವಂಥ ಒಂದು ಕಂದಪದ್ಯವನ್ನು ನಾನು ಬರಿಬೇಕು ಅಂತ ಕೂತಿರ್ತಾರೆ. ಎಷ್ಟು ಹೊತ್ತಾದರೂ ಆ ಒಂದು ಹಾಡಿಗೆ ಪ್ರವೇಶವೇ ಸಾಧ್ಯ ಆಗೋದಿಲ್ಲ ಅವ್ರ ಕೈನಲ್ಲಿ. ಅಂದರೆ ಮೊದಲಿನ ಸಾಲುಗಳೇ ಹೊಳಿತಾ ಇಲ್ಲ, ಏನು ಬರಿಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಹಂಸಲೇಖ ಅವರು ಆ ಹೊತ್ತಿಗಾಗಲೇ ಬೇಕಾದಷ್ಟು ಸಾಧನೆ ಮಾಡಿದ್ದಂಥವರು, ಸ್ವತಃ ಚಿತ್ರ ಸಾಹಿತಿ. ಅಷ್ಟಾಗಿ ಕೂಡ ಏನೂ ಸಾಧ್ಯವಾಗದೆ ಕೆಲವು ಗಂಟೆಗಳ ಕಾಲ ಕಳೀತಾರೆ. ನೋಡಿ, ಹುಣಸೂರು ಕೃಷ್ಣಮೂರ್ತಿಯವರು ಮೂಳೆ ಮಾಂಸದ ತಡಿಕೆ ಹಾಡನ್ನು ಬರೆಯುವಾಗ ಏನೂ ತೋಚದೆ ಕೂತಿರ್ತಾರಲ್ಲ, ಅದೇ ರೀತಿ ಕೆಲವು ಸಾಹಿತಿಗಳಿಗೆ ಕೆಲವು ಸಂದರ್ಭಗಳಲ್ಲಿ ಆ ರೀತಿ ಬ್ಲಾಂಕ್ ಆಗ್ತಾರೆ. ಇಲ್ಲಿ ಕೂಡ ಹಾಗಾದಾಗ Rajkumar ಅವರಿಗೆ ಹಂಸಲೇಖ ಅವರ ಪರಿಸ್ಥಿತಿ ಅರ್ಥ ಆಗುತ್ತೆ. ಆಗ ಕೇಳ್ತಾರೆ, ಏನು ಯಾಕೆ ಒದ್ದಾಡ್ತಾ ಇದ್ದೀರಿ ಅಂತ. ಇಲ್ಲ, ಪ್ರವೇಶನ ಸಾಧ್ಯ ಆಗ್ತಾ ಇಲ್ಲ ಅಂತ. ಆಗ Rajkumar ಅವರು ಹೇಳ್ತಾರೆ, ಇದು ನೀವು ಪಲ್ಲವಿ ಅನುಪಲ್ಲವಿ ಚರಣಗಳನ್ನು ಬರ್ಕೊಂಡು ಹೋಗ್ತಿರಲ್ಲ, ಆ ರೀತಿಯ ರಚನೆಗಳಲ್ಲ. ಕಂದಪದ್ಯವನ್ನು ಬರಿಬೇಕಾದ್ರೆ ನೀವು ಎಲ್ಲ ಸ್ವರಗಳನ್ನು ಮುಟ್ಟಿ ಬರಬೇಕಾಗತ್ತೆ. ಆ ದಿಕ್ಕಿನಲ್ಲಿ ಆಲೋಚನೆ ಮಾಡಿದ್ರೆ ನಿಮಗೆ ಏನಾದರೂ ಹೊಳೆಯುತ್ತೆ ಅಂತ ಒಂದು ದಾರಿಯನ್ನು ತೋರಿಸ್ತಾರೆ. ಅದನ್ನು ಹಂಸಲೇಖ ಅವರು ಒಂದು ಕಡೆ ದಾಖಲಿಸಿದ್ದಾರೆ. Rajkumar ಅವರು ನನಗೆ ಸಂಗೀತದ ಪಾಠವನ್ನು ಹೇಳಿಕೊಟ್ರು ಅಂತ. ಹೀಗೆ ತಮಗೇ ಸಂಗೀತದ ಪಾಠವನ್ನು ಹೇಳಿಕೊಟ್ಟಂಥ Rajkumar ಅವರ ಶ್ರುತಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಇತ್ತು ಅಂತ ಹೇಳಿದ್ರೆ ಅದು ಬಹುಶಃ ಶಾಸ್ತ್ರೀಯವಾಗಿ ಸರಿ ಇರಬಹುದು. ಅದರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಇಲ್ಲ. ಮಾಹಿತಿ ಇದ್ದಾಗ ಖಂಡಿತವಾಗಿಯೂ ನಿಮಗೆ ಅದನ್ನು ತಿಳಿಸ್ಕೊಡ್ತೀವಿ. ಅದೇ ರೀತಿಯಾಗಿ ಹಂಸಲೇಖ ಅವರನ್ನು ಕುರಿತಂತೆ ಇನ್ನಷ್ಟು ಸ್ವಾರಸ್ಯಕರವಾದ ಮಾಹಿತಿಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀವಿ. ನಮಸ್ಕಾರ.
ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಪ್ರತಿ ದಂಪತಿಯು ಮಗು ಪಡೆಯುವ ಆನಂದಕ್ಕೆ ಅರ್ಹರು. 10,500ಕ್ಕೂ ಹೆಚ್ಚು ಸುಖಿ ಕುಟುಂಬಗಳು, 200 ಉಚಿತ ಶಿಬಿರಗಳು, ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ, ಮನೆಯಿಂದ ಐವಿಎಫ್.